ರಾಷ್ಟ್ರೀಯ ಪಕ್ಷಗಳ ಪೈಕಿ ಅತಿ ಶಿಸ್ತಿನ ಪಕ್ಷ ಹಾಗೂ ಸಂಘದ ನಿರ್ದೇಶನದ ಮೇಲೆ ಮುನ್ನಡೆಯುತ್ತಿರುವಂತಹ ಪಕ್ಷ ಬಿಜೆಪಿ ಅಂತೇಳಿ ಅದನ್ನ ಒಂದು ವಿಶಿಷ್ಟವಾಗಿ ಶಿಸ್ತಿನ ಪಕ್ಷ ಅಂತೇಳಿ ಗುರುತಿಸ್ತೇವೆ. ಆ ಒಂದು ಪಕ್ಷದಲ್ಲಿ ಆ ಒಂದು ಪಕ್ಷದಲ್ಲಿ ಅಶಿಸ್ತು ನಡೆದಾಗ ಮುಲಾಜಿಲ್ಲದೆ ಕ್ರಮವನ್ನ ತೆಗೆದುಕೊಳ್ತಾರೆ ಅನ್ನೋದಕ್ಕೆ bangaluru ನಗರ ಜಿಲ್ಲೆ ವ್ಯಾಪ್ತಿಯ ಆನೇಕಲ್ ಪಟ್ಟಣದ ಪುರಸಭೆಯ ಸದಸ್ಯರಾಗಿದ್ದಂತ ಸುರೇಶ್ ಬಾಬು ಜಿ ಮತ್ತು ಸುಧಾ ನಿರಂಜನ್ ರವರು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಪುರಸಭೆಯ ಚುನಾವಣೆಯ ಸಂದರ್ಭದಲ್ಲಿ ಪಕ್ಷದ ಅಭ್ಯರ್ಥಿ ವಿರುದ್ಧವಾಗಿ ಮತವನ್ನ ಅಡ್ಡ ಮತದಾನ ಮಾಡಿದ್ರು ಅಂತೇಳಿ ಇಬ್ಬರನ್ನು ಕೂಡ ಪಕ್ಷದಿಂದ ಉಚ್ಚಾಟಿಸಲಾಗಿತ್ತು. ಇದೀಗ ಸುರೇಶ್ ಬಾಬು ಜಿ ಮತ್ತು ಸುಧಾ ನಿರಂಜನ್ ರವರು ನಾವು ಪಕ್ಷದ ಚೌಕಟ್ಟಿನ ಒಳಗೆ ಇನ್ ಮುಂದೆ ಕಾರ್ಯವನ್ನ ನಿರ್ವಹಿಸಿಕೊಂಡು ಹೋಗ್ತೇವೆ, ಯಾವುದೇ ರೀತಿಯಾದಂತಹ ಅಚಾತುರ್ಯ ನಮ್ಮ ಕಡೆಯಿಂದ ನಡೆಯೋದಿಲ್ಲ, ಪಕ್ಷದ ಶಿಸ್ತಿನ ಕಟ್ಟಾಳುಗಳಾಗಿ ಪಕ್ಷದ ಶಿಸ್ತಿನ ಕಾರ್ಯಕರ್ತರಾಗಿ ನಾವು ಕಾರ್ಯವನ್ನ ನಿರ್ವಹಿಸ್ತೇವೆ ಅಂತೇಳಿ ವರಿಷ್ಠರ ಮುಂದೆ ತಮ್ಮ ಅಹವಾಲನ್ನ ಮಂಡಿಸಿರುವುದರಿಂದ ಈ ಒಂದು ಅಹವಾಲನ್ನ ಪರಿಗಣನೆಗೆ ತೆಗೆದುಕೊಂಡಂತಹ ಜಿಲ್ಲಾಧ್ಯಕ್ಷರಾದಂತಹ ಸಿ ಕೆ ರಾಮಮೂರ್ತಿ ರವರು ರಾಜ್ಯ ಶಿಸ್ತು ಸಮಿತಿಯ ಮುಂದೆ ಅಹವಾಲನ್ನ ಮಂಡಿಸಿ ಇದೀಗ ಆ ಶಿಸ್ತು ಸಮಿತಿಯ ಸೂಚನೆಯ ಮೇರೆಗೆ ಇವರಿಬ್ಬರನ್ನು ಕೂಡ ಮತ್ತೊಮ್ಮೆ ಪಕ್ಷಕ್ಕೆ ಅವರನ್ನ ಸೇರಿಸಿಕೊಳ್ಳಲಾಗಿದೆ, ಆ ಒಂದು ಉಚ್ಚಾಟನೆಯನ್ನ ರದ್ದುಗೊಳಿಸಲಾಗಿದೆ ಅಂತೇಳಿ ಜಿಲ್ಲಾಧ್ಯಕ್ಷರಾದ ಸಿ ಕೆ ರಾಮಮೂರ್ತಿರವರು ಪ್ರಕಟಿಸಿದ್ದಾರೆ. ಇಬ್ಬರು ಮುಂದಿನ ದಿನಗಳಲ್ಲಿ ಈ ಒಂದು ಪಕ್ಷದ ಚೌಕಟ್ಟಿನ ಒಳಗೆ ಕಾರ್ಯನಿರ್ವಹಿಸಿಕೊಂಡು ಹೋಗ್ತೇವೆ ಅಂತ ಹೇಳಿ ತಿಳಿಸಿರೋದ್ರಿಂದ ಇಬ್ಬರ ಉಚ್ಚಾಟನೆ ಇದೀಗ ರದ್ದುಗೊಂಡಿದ್ದು, ಆನೇಕಲ್ ಪಟ್ಟಣದಲ್ಲಿ ಪುರಸಭೆಯ ಸದಸ್ಯರಾಗಿ ಇವರು ಮುಂದುವರಿಯಲಿದ್ದಾರೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.